ಅದರ ಹತ್ತು ಪಟ್ಟು ಮಕ್ಕಳು ಕಳೆದ ಇಪ್ಪತ್ತು ವರ್ಷದಲ್ಲಿ ಮೆರಿಟ್ನಲ್ಲಿ ಹೋದ್ರು ನಮ್ಮ ಮಕ್ಕಳು. ಇದು ನನಗೆ ಎಷ್ಟು ಹೆಮ್ಮೆ ಗೊತ್ತಾ ಮಕ್ಕಳೇ? ಜೋರು ಚಪ್ಪಾಳೆ ತಟ್ಟಬೇಕು ಈ ವಿಷಯಕ್ಕೆ. ಇದು ನಾನು ಹೇಳ್ತಾ ಇರೋದು ನಮ್ಮ ಶಿರಾದ ಶೈಕ್ಷಣಿಕ ಪ್ರಗತಿ. ಕೇವಲ ಒಂದು ಸ್ಕೂಲಿನ ಬಗ್ಗೆ ಹೇಳ್ತಿದ್ದೀನಿ ಅಂತಲ್ಲ, ಶಿಕ್ಷಣ ತಜ್ಞರಾಗಿ ಶಿಕ್ಷಣದ ಒಳಹೊರಗನ್ನು ಅರ್ಥ ಮಾಡಿಕೊಂಡು ಆಮೇಲೆ ಅವರು ಶಿರಾನ್ ನಂಬಿ ಎಂ ಎಲ್ ಎ ಕಾಂಟೆಸ್ಟ್ ಮಾಡಿದ್ರು. ಆದ್ರೆ ಜನಕ್ಕೆ ಅವ್ರ ಅರ್ಥನೇ ಆಗ್ಲಿಲ್ಲ. ಆಮೇಲೆ ಅವರು ಇಪ್ಪತ್ತೊಂದು ತಾಲೂಕುಗಳ ಶಿಕ್ಷಕರ ಒಂದು ದೊಡ್ಡ ಸಮೂಹಕ್ಕೆ ಎಂ ಎಲ್ ಸಿ ಆದರು. ಇವತ್ತು ಚಿದಾನಂದ ಗೌಡರು ಎಂ ಎಲ್ ಸಿ ಆಗಿದಾರಲ್ಲ, ಅವರ ಅಡಿಯಲ್ಲಿ ಆರರಿಂದ ಏಳು ಜನ ಎಂ ಪಿಗಳು ಬರ್ತಾರೆ ಇವತ್ತು. ಇಪ್ಪತ್ತೊಂದು ತಾಲೂಕುಗಳು. ಆಮೇಲೆ ವಿದ್ಯಾವಂತ ವರ್ಗ ಅವ್ರನ್ನ ಆಯ್ಕೆ ಮಾಡಿದಂಥದ್ದು. ನಾನು ಮೊನ್ನೆ ಕೆನಡಾಗೆ ಹೋದಾಗ ನಮ್ಮ ದ್ವಾರಾಳು ಇಲ್ಲಿನ ಸಂಜಾತರು, ಇಲ್ಲೇ ಹುಟ್ಟಿದವರು, ಚಂದ್ರ ಆರ್ಯ ಅಂತ ಹೇಳಿ ಕೆನಡಾದಲ್ಲಿ ಇವಾಗ ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರ್, ಸಂಸತ್ ಸದಸ್ಯರು, ಮೂರನೇ ಸಲ ಅವರು ಕೆಲವು ವರ್ಷಗಳ ಹಿಂದೆ ಬಂದಾಗ ಶಿರಾಗೆ ಪ್ರೆಸಿಡೆನ್ಸಿ ಸ್ಕೂಲ್ಗೆ ಬಂದರು. ಅವತ್ತು ಪ್ರತಿಭಾ ಪುರಸ್ಕಾರ ಐದು ಸಾವಿರ ಜನ ಸೇರಿದ್ರು ಮಕ್ಕಳು, ಪೋಷಕರು. ನಾನು ವೇದಿಕೆ ಮೇಲಿದ್ದೆ. ನಮ್ಮ ಶಿರಾದವರು ಅಂತ ವೇದಿಕೆ ಮೇಲೆ ಕರೆದವ್ರನ್ನ ಗೌರವಿಸಲಾಯಿತು. ಆವತ್ತು ನಾನು ಅಷ್ಟು ಗಮನಿಸಿರ್ಲಿಲ್ಲ ನಾನು ಅವ್ರನ್ನ. ಪಾಪ ಅವರು ಅರ್ಜೆಂಟಲ್ಲಿ ಇದ್ರು, ಮತ್ತೆ ಸಿಗ್ತೀನಿ ಸ್ವಾಮೀಜಿ ಅಂತ ಹೊರಟ್ಬಿಟ್ರು. ಅವ್ರು ಮೊನ್ನೆ ನಾನು ಕೆನಡಾದಲ್ಲಿ ಉಳ್ಕೊಂಡಿದ್ನಲ್ಲ ಒಬ್ರು ಭಕ್ತರ ಮನೆಯಲ್ಲಿ, ಅಲ್ಲಿಗೆ ಬಂದು ನನ್ನ ಯೋಗಕ್ಷೇಮ ಎಲ್ಲ ವಿಚಾರಿಸಿ, ನಿಮ್ಗೆ ಏನ್ ಬೇಕು, ಓಡಾಡೋಕೆ ವೆಹಿಕಲ್ ಬೇಕು ಅಂದ್ರೆ ಮಾಡ್ಕೊಡ್ತೀನಿ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ, ನೀವೆಲ್ಲೆಲ್ಲಿ ಹೋಗ್ಬೇಕು ಅಂತಿದ್ದೀರಿ ಎಲ್ಲ ನಾನು ಅರೇಂಜ್ ಮಾಡ್ತೀನಿ ಅಂತೆಲ್ಲ ಪ್ರೀತಿಯಿಂದ ಹೇಳಿ ಅವ್ರ ಕಡೆಯಲ್ಲಿ ಹೇಳಿದ್ರು, ಸ್ವಾಮೀಜಿ ನನ್ಗೊಂದು ಧನ್ಯತೆ ಇದೆ, ನಾನು ಅಮೆರಿಕದ ಕೆನಡಾ ಅಂತ ಏರಿಯಾದಲ್ಲಿ ಪ್ರಸಿದ್ಧನಾಗಿರ್ಬೋದು, ಕೆನಡಾ ಪಾರ್ಲಿಮೆಂಟೇರಿಯನ್ ಆಗಿರ್ಬೋದು, ಆದ್ರೆ ನಾನು ನಮ್ಮೂರ್ ಜ್ಞಾಪಿಸ್ಕೊಳ್ತೀನಿ ಶಿರಾನ. ಸ್ವಾತಂತ್ರ್ಯ ಬಂದ ನಂತರ ಶಿರಾ ತಾಲೂಕಿನಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡಿದಂತಹ ಚಿದಾನಂದ ಗೌಡ್ರು, ನೀರಾವರಿ ಕ್ರಾಂತಿ ಮಾಡಿದಂತಹ ಜಯಚಂದ್ರ ಅವರು ನನಗೆ ಯಾವತ್ತೂ ಕೂಡ ಗೌರವಾನ್ವಿತರಾಗಿ ಉಳಿದು ಬಿಟ್ಟಿದ್ದಾರೆ. Unparalleled work they have done. ಈ ಮಾತನ್ನ ಕೆನಡಾ ದೇಶದ ಸಂಸತ್ ಸದಸ್ಯರು, ನಮ್ಮೂರ್ನಲ್ಲಿ ಹುಟ್ಟಿದವರು, ಮೂರ್ ಸಲ ಅಲ್ಲಿ ಎಂ ಪಿ ಆದಂಥವ್ರು ನನ್ನ ಹತ್ರ ಹಂಚ್ಕೊಂಡ್ರು. ಎಷ್ಟು ಖುಷಿ ಆಯ್ತು ಗೊತ್ತಾದ್ ನನಗೆ. ನೋಡಿ, ನಮ್ಮ ತಾಲೂಕಿನಲ್ಲಿ ಶೈಕ್ಷಣಿಕ ಒಂದು ಕ್ರಾಂತಿ, ಅದೊಂದು ಅದ್ಭುತವಾದ ಕ್ರಾಂತಿ, ಅದ್ಭುತವಾದ ಕ್ರಾಂತಿ. ನಾನು ಬೆಂಗಳೂರಿನಲ್ಲಿ ಕಾಲಭೈರವೇಶ್ವರ ಆಯುರ್ವೇದಿಕ್ ಕಾಲೇಜಿನಲ್ಲಿ ಟ್ರೀಟ್ಮೆಂಟ್ಗೆ ಸೇರ್ಕೊಂಡಿದ್ದೆ.
ಬೆನ್ನು ಬರ್ತಾ ಇತ್ತು, ಕಾಲು ನೋವು ಬರ್ತಾ ಇತ್ತು. ಒಬ್ಬ ಡಾಕ್ಟರ್ ಬಂದ ಡಾಕ್ಟರ್ ಬಂದು ನಾನು ತುಂಬಾ ಚೆಕ್ ಮಾಡಿದ್ರು, ತುಂಬಾ ಪ್ರೀತಿಯಿಂದ ಮಾತಾಡ್ಸೋರು. ಏನಪ್ಪ ನಿನ್ನ ಹೆಸರು? ಸರ್, ನಾನು ಕಂಪ ಕಳ್ಳಂಬೆಳದಿಂದ ತುಮಕೂರು ಕಡೆ ಹೋಗ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ಸಿ ಬಿ ಚಿನ್ನೇನಹಳ್ಳಿ ಆಜುಬಾಜಲ್ಲಿ ನಮ್ಮೂರು. ಎಲ್ಲಿ ಓದಿದ್ಯಪ್ಪ? Sir, I a proud student of Presidency College Sira ಅಂತ. ನಮ್ಮ ಶಿರಾದಲ್ಲಿ ಓದ್ಯನೆಯ ನೀನು ಅಂತ ಕೇಳಿ. ಹೌದು ಸರ್, ನಮ್ಮ ಭಾಗದಲ್ಲಿ ಅಂತ ಕಾಲೇಜ್ ಇಲ್ಲದೆ ಇದ್ದಿದ್ರೆ ನಾನು ಡಾಕ್ಟರ್ ಆಗ್ತಾ ಇರ್ಲಿಲ್ಲ ಸರ್ ಅಂತಂದ. ಪಕ್ಕದಲ್ಲಿ ಅವ್ರ ತಂದೆ ತಾಯಿ, ತಾಯಿ ಅನಕ್ಷರಸ್ಥರು, ತಂದೆ ಅವನು ಹೇಳ್ಬಿಟ್ಟಿದ್ದಾನೆ, ತುಮಕೂರು ಕಡೆಯಿಂದ ಸ್ವಾಮಿಗಳು ಬಂದಿದ್ದಾರೆ, ನಮ್ಮಲ್ಲಿದ್ದಾರೆ ಅಂತ ಕರ್ಕೊಂಡ್ ಬಂದಿದ್ದಾನೆ. ಅವ್ರನ್ನ ಆಶೀರ್ವಾದ ಮಾಡಿಸೋದಕ್ಕೆ. ನೋಡಿ, ಸಂಸ್ಕೃತಿ, ನಮ್ಮ ತಾಲೂಕಿನ ಸಂಸ್ಕೃತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಕೆನಡಾದಲ್ಲಿ ನಮ್ಮೂರಿನಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡಿದ ಚಿದಾನಂದ ಗೌಡ್ರ ಬಗ್ಗೆ, ನೀರಾವರಿ ಕ್ರಾಂತಿ ಮಾಡಿದಂಥ ಜಯಚಂದ್ರ ಅವ್ರ ಬಗ್ಗೆ ನೋಡಿ ಇವತ್ತು ನಾವು ನೆನಪು ಮಾಡ್ಕೋಬೇಕು. ಇದು ಸಾಮಾನ್ಯ ಸಂಗತಿ ಅಲ್ಲ ಮಕ್ಕಳೇ. ನಮ್ಗೇನಂದ್ರೆ ನಾಲ್ಕು ವರ್ಷದ ಮುನ್ನೂರ ಅರವತ್ತು ದಿವಸ ಬುದ್ಧಿ ಚೆನ್ನಾಗಿರುತ್ತೆ, ಆ ಕಡೆ ಐದು ದಿವಸ ಅಮಾವಾಸ್ಯೆ ಒಟ್ಟು ಬಂದ್ಬಿಡುತ್ತೆ. ಆ ಐದು ದಿವಸದಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ತರ ಕಾಣ್ತಿರುತ್ತೆ, ಏನೇನೋ ಆಗ್ಬಿಟ್ಟಿರುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ನಾನು ಅಂದ್ರೆ, ಕೆಲಸ ಮಾಡಿದವ್ರನ್ನ ಕೃತಜ್ಞತೆಯಿಂದ ನಾವು ನೆನಪು ಮಾಡ್ಕೊಳ್ಳೋದೊಂದು ವಿಶೇಷವಾದ ಸಂಸ್ಕೃತಿ ನಮ್ಮ ದೇಶದ್ದು. ನಿಮಗೆ ತಂದೆ ತಾಯಿ ಜನ್ಮ ಕೊಟ್ಟರು, ಶಿಕ್ಷಕರು ಪಾಠ ಮಾಡಿದ್ರು, ಕೃತಜ್ಞತೆಯಿಂದ ನಾವು ಜೀವನ ಪರ್ಯಂತ ನಾವು ಬದುಕಬೇಕು. ಕೃತಜ್ಞತೆ ಅನ್ನೋದು ಒಂದು ದೊಡ್ಡ ಅಸ್ತ್ರ, ಇದೊಂದು ಮಹಾನ್ ಅಸ್ತ್ರ. ನಾನು ಮಸ್ಕಟ್ ಮತ್ತು ದುಬೈಗೆ ಹೋಗಿದ್ದೆ. ದುಬೈನ ಸುಲ್ತಾನ್ ಶೇಖ್ ನಲವತ್ತು ನಿಮಿಷ ನನ್ನ ಜೊತೆ ಮಾತನಾಡಿದ್ರು. ಇಡೀ ಮೂವತ್ತೆರಡು ಜನ ಕ್ಯಾಬಿನೆಟ್ನವ್ರನ್ನ ಕೂರಿಸ್ಕೊಂಡ್ರು. ಅದ್ಭುತವಾದ ವಿಷಯ. ಪ್ರಿಯರ್ ಅಪಾಯಿಂಟ್ಮೆಂಟೇ ಇಲ್ಲ. ಆಪ್ತರೊಬ್ರು ಹೇಳಿದೆ, ರಾಮಕೃಷ್ಣ ಮಿಷನ್ ಸ್ವಾಮಿಗಳು ಬಂದಿದ್ದಾರೆ, ರಾಮಕೃಷ್ಣ ಆಶ್ರಮದ ಸ್ವಾಮಿಗಳು, ನಿಮ್ಗೆ ಅವಕಾಶ ಇದ್ರೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗ್ತಾರೆ ಅಂತ. ಬಹಳ ಸಂತೋಷದಿಂದ ಬರಮಾಡ್ಕೊಂಡ್ರು. ಅವರು ಕೂಡ ಭಾರತದ ಬಗ್ಗೆ ಅದನ್ನೇ ಹೇಳ್ತಾ ಇದ್ರು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮಲ್ಲಿ ಸಾಮರ್ಥ್ಯ ಇಲ್ಲದೆ ಇದ್ರೆ, ನಿಮ್ಮಲ್ಲಿ ನಿಮ್ಮ ಶಕ್ತಿಯ ಬಗ್ಗೆ ಗೌರವ, ವಿಶ್ವಾಸ, ಭರವಸೆ ಇಲ್ಲದೆ ಇದ್ರೆ, ಹೊರಗಡೆಯಿಂದ ಯಾರು ಎಷ್ಟೇ ಶಕ್ತಿ ತುಂಬಿದ್ರು ಮೂಲ ಬಂಡವಾಳ ನಿಮ್ಮ ಶಕ್ತಿಯೇ. ಅದರ ಆಧಾರದ ಮೇಲೆ ನೀವು ಬೆಳೀತೀರಿ. ಬೀಜದಲ್ಲಿ ಎಷ್ಟು ತಾಕತ್ತಿದೆಯೋ, ನೀವು ಹಾಕೋ ಗೊಬ್ಬರ, ನೀರು, ಕಟ್ಟೋ ಬೇಲಿ, ಆ ಮರ ಬೆಳೆಯುತ್ತೆ. ನೀವು ಬೀಜದ ತಾಕತ್ತು, ಇರೋ ತಾಕತ್ತನ್ನು ಉಳಿಸಿ ಬೆಳೆಸ್ಬೋದೇ ಹೊರತು ತಾಕತ್ತನ್ನ ಕೂಡ್ಸಕ್ಕಾಗೋದಿಲ್ಲ. ಹೊರಗಡೆಯಿಂದ ಇಂಜೆಕ್ಷನ್ ಕೊಟ್ಟು ತಾಕತ್ತನ್ನು ಜಾಸ್ತಿ ಮಾಡಕ್ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಮಕ್ಕಳೇ, ನೀವೆಲ್ಲ ಭಾಗ್ಯವಂತರು, ಶೈಕ್ಷಣಿಕವಾಗಿ ನೀವು ಬೆಳೀತಾ ಇದ್ದೀರಿ. ಅವನೇನ್ ಹೇಳ್ದ ಥಾಮಸ್ ಮಸ್ಟರ್ಡು? ಅಚಲವಾದ ಬದ್ಧತೆ, ದೃಢವಾದ ವಿಶ್ವಾಸ, ಸೋಲಿಗೆ ಅಂಜದ ಅಳುಕದ ಮನೋಧರ್ಮ. ಅಷ್ಟೇ ಅಲ್ಲ, ಏನೇ ಆಗ್ಲಿ ಸಾಧಿಸಿಯ ತೀರ್ತೀನಿ, ಹೋರಾಡ್ತಾ ಸಾಯ್ತೀನಿ ಹೊರತು ಸೋತು ಓಡ್ ಹೋಗೋದಿಲ್ಲ ಅನ್ನೋದು ನನ್ನ ಧ್ಯೇಯ. ಮಕ್ಕಳೇ ನೋಡಿ, ಯುದ್ಧದಲ್ಲಿ ಸೋತು ಓಡ್ ಹೋದವನನ್ನ ಮಕೇಡಿ ಅಂತಾರೆ, ಹೋರಾಟದಲ್ಲಿ ಸತ್ತವನನ್ನ ವೀರಮರಣ ಅಂತ ಕರೀತೇವೆ ನಾವು. ನೋಡಿ, ಯೋಚನೆ ಮಾಡಿ. ಈ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ, ನೀವು ಅದೆಷ್ಟು ಕಷ್ಟಪಡ್ತೀರೋ ಎಷ್ಟು ಕಷ್ಟಪಡ್ತೀರೋ. ನಾನು ನೋಡಿದ್ದೇನೆ, ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಾನೊಬ್ಬ ಎರಡೂ ಕಾಲಿಲ್ದಲೆ ವೀಲ್ ಚೇರ್ ಮೇಲೆ ಬಂದಂತ ಹುಡುಗನ ನಾನು ಸನ್ಮಾನ ಮಾಡಿದೆ. ಆಂಧ್ರ ಪ್ರದೇಶದ ಹುಡುಗ ಶ್ರೀನಿವಾಸ ಅಂತ. ಅವನು ಜಾತ್ರೆಗೆ ಹೋಗಿದ್ದಾಗ ಫುಟ್ಪಾತ್ ಮೇಲೆ ಮಲಗಿದ್ನಂತೆ. ರಾತ್ರಿ ಒಂದು ಲಾರಿ ಎರಡೂ ಕಾಲ್ ಮೇಲೆ ಹೋಗಿ ಅವನ ಕಾಲು ಹೊಟ್ಟೋಯ್ತು. ಆ ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದ ಅವನು, ಆರನೇ ಕ್ಲಾಸ್ ಓದ್ತಾ ಇದ್ಲು ಅಕ್ಕ. ಅವನು ಕಾಲು ಕುಂಟಾದ್ಮೇಲೆ ಸ್ಕೂಲ್ಗೆ ಹೋಗಲ್ಲ ಅಂದ. ಅಕ್ಕ ನನ್ನ ತಮ್ಮ ಸ್ಕೂಲ್ ಡ್ರಾಪ್ ಆಗ್ಬಾರ್ದು ಅಂತ ವೀಲ್ ಚೇರ್ ಮೇಲೆ ಅವನನ್ನು ಕೂರಿಸ್ಕೊಂಡು ಅವಳು ಆರನೇ ಕ್ಲಾಸ್ನಿಂದ ನಾಲ್ಕನೇ ಕ್ಲಾಸ್ಗೆ ಅವಳು ಡಿಮೋಷನ್ ತಗೊಂಡು ತಮ್ಮನ ಪಕ್ಕದಲ್ಲೇ ಕ್ಲಾಸಲ್ಲಿ ಕೂತ್ಕೊಳ್ಳೋಳು, ನಮ್ಮ ತಮ್ಮ ಸ್ಕೂಲ್ ಬಿಡಬಾರ್ದು ಅಂತ. ಎಸ್ ಎಸ್ ಎಲ್ ಸಿಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಅವನು ಫಸ್ಟ್ ಕ್ಲಾಸ್ ಬಂದ. ಹೈದರಾಬಾದ್ನಲ್ಲಿ ಪಿ ಯು ಸಿ ನಲ್ಲಿ ಡಿಸ್ಟಿಂಕ್ಷನ್ ಬಂದ್ಬಿಟ್ಟ. ಸಿ ಇ ಟಿನಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ಬಿಡ್ತ ಅವನಿಗೆ. ಹೈದರಾಬಾದ್ ಯೂನಿವರ್ಸಿಟಿಗೆ ಟಾಪರ್ ಆಗ್ಬಿಟ್ಟ. ಅಮೆರಿಕದ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಗೆ ಎಂಟ್ರೆನ್ಸ್ ಬರ್ದ, ಗೆದ್ದೇ ಬಿಟ್ಟ. ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಎಂ ಟೆಕ್ ಬನ್ನಿ. ನಾವೆಲ್ಲ ಇವತ್ತು ಒಂಥರ ಜೂಟಾಟದ ತರ ಹೋಗ್ತಾ ಇದ್ದೀವಿ. ಅಲ್ಲಿನ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಓಡ್ ಬಂದೆ. ನನ್ನ ಹಿಂದೆ ನಮ್ಮ ಹೆಣ್ಮಗಳು ಪಾಪ ಅವರು ಮುಗಿಸ್ಕೊಂಡು ಓಡ್ ಬಂದ್ರು. ನಮ್ಮ ಡಿ ಡಿ ಪಿ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಜೋರು ಚಪ್ಪಾಳೆಯೊಂದಿಗೆ ಸ್ವಾಗತ. ಅವನಿಗೆ ಫ್ರೀ ಸೀಟ್ ಸಿಕ್ಬಿಡ್ತು. ಎಂ ಟೆಕ್ ಮಾಡ್ದ, ಅವನಿಗೆ ಅಲ್ಲೇ ಕೆಲಸ ಕೊಡ್ತೀನಿ ಅಂತ ಶುರು ಮಾಡಿದ್ರು. ಅವನನ್ನ ಬೆಂಗಳೂರಿನಲ್ಲಿ ನಾನು ಸನ್ಮಾನ ಮಾಡಿದೆ. ಬೆಂಗಳೂರಿನಲ್ಲಿ ಸನ್ಮಾನ ಮಾಡಿದಾಗ, ಏ ವೆಂಕಟೇಶ ರಾರ ಅವ್ರೊಂದು ಮಾಟ್ ಮಾట్లాಡು ಅಂದೆ ನಾನು. ಆಂಧ್ರದವನು ತೆಲುಗಿನಲ್ಲಿ ಮಾತಾಡಿಸ್ದೆ. ಅವನು ಹೇಳ್ದ, ವೀಲ್ ಚೇರ್ ಮೇಲೆ ಬಂದ, ಮೈಕ್ ಮುಂದೆ ನಿಂತ್ಕೊಂಡ, ಎರಡೂ ಕಾಲಿಲ್ದಲೇ ಇರ್ತಕ್ಕಂಥ ನನ್ನಂತ ಅಸಹಾಯಕ ವಿಶೇಷ ಚೇತನನ್ನೇ ಇಷ್ಟು ಸಾಧನೆ ಮಾಡಿರ್ಬೇಕಾದ್ರೆ ಏನ್ರಯ್ಯ ನೀವು, ಕಣ್ಣು ಕಿವಿ ಮೂಗು ನಾಲ್ಗೆ ಚರ್ಮ ಕೈ ಕಾಲು ಎಷ್ಟು ಚೆನ್ನಾಗಿದೆ ನಿಮ್ಗೆ, ನನಗಿಂತಲೂ ನೀವು ಸಾಧನೆ ಮಾಡಬೇಕು ಅನ್ನೋದು ನನ್ನ ಇಷ್ಟ ಅಂತ ಹೇಳಿ ಹೊರಟೋದು.
ಮಕ್ಕಳೇ, ಈಗ ನೀವು ಯೋಚನೆ ಮಾಡ್ರಿ, ನೀವು ದೇವ್ರು ನಮ್ಗೆಲ್ಲ ಕೊಟ್ಟು ನಾವು ಪರಿಶ್ರಮ ಪಡದೇ ಇದ್ರೆ, ನಮ್ಮ ಜೀವನದ ಉದ್ದೇಶ ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಏನನ್ನೂ ಸಾಧಿಸಕ್ಕಾಗೋದಿಲ್ಲ. ಸೋಮಾರಿತನ ಅನ್ನೋದು ಅಡ್ಡದಾರಿಯಲ್ಲಿ ಗೆಲುವನ್ನು ಕಂಡುಕೊಳ್ಳಕ್ ಹೋಗುವಂಥದ್ದು, ಇನ್ನೊಬ್ಬರು ಸಾಧಿಸ್ತಾ ಇರೋರು ನೋಡಿ ಅಸೂಯೆ ಪಡುವಂಥದ್ದು, ಇದು ಯಾವುದು ನಮ್ಮ ಜೀವನದಲ್ಲಿ ಎಂದಿಗೂ ನಮಗೆ ಬಲ ಬೆಂಬಲವಾಗಿ ಬೆನ್ನು ಕಾಯೋದಿಲ್ಲ. Your weakness can never become my strength. ನಿಮ್ಮ ದೌರ್ಬಲ್ಯ ನನಗೆ ಶಕ್ತಿಯ ವಿಷಯ ಆಗೋದಿಲ್ಲ. ನಮ್ಮ ಶಕ್ತಿಯೇ, ಹಳ್ಳಿ ಕಡೆ ಒಂದು ಮಾತು ಹೇಳ್ತಾ ಇದ್ರು ಹಿಂದೆ, ತಾಯಿ ಎದೆ ಹಾಲು ಕುಡಿದ ಮಕ್ಕಳೇ ಸತ್ತೋಗ್ಬಿಡ್ತಾರೆ, ಇನ್ನು ಆಲ್ಕೋಹಾಲ್ ಕುಡ್ದವ್ರನ್ನ ದೇವ್ರು ಬಿಡ್ತಾನ ಅಂತ. ಯೋಚನೆ ಮಾಡ್ರಿ, ಇವತ್ತು ಯಾವ ಹಳ್ಳಿಯಲ್ಲೂ ನೀರ್ ಸಿಗುತ್ತೋ ಹಾಲು ಸಿಗುತ್ತೋ ಗೊತ್ತಿಲ್ಲ, ಕುಡಿತಕ್ಕಂತೂ ಪಾಪ ಏನೂ ತೊಂದರೆ ಇಲ್ಲದ ಹಾಗೆ ನಮ್ಮ ಆಡಳಿತ ವ್ಯವಸ್ಥೆ ಮಾಡಿಕೊಟ್ಟಿದೆ ಪಾಪ. ಅರ್ಥ ಆಗ್ತಿದ್ಯಾ ನಿಮ್ಗೆ? ಸಾಯಂಕಾಲ ಆಯ್ತು ಅಂದ್ರೆ ಡಿಮ್ ಅಂಡ್ ಡಿಪ್ ಆಗ್ಬಿಡುತ್ತೆ ಕಣ್ಣು, ಆ ಥರ ಆಗ್ಬಿಟ್ಟಿದೆ. ಕೆಲವ್ರು ಹೇಳ್ತಾರೆ ಹಳ್ಳಿಗಳ ಕಡೆ ಕುಡಿದಲ್ಲೇ ಇರೋರು ಯಾರು ಸ್ವಾಮಿ, ಎಷ್ಟು ಧೈರ್ಯವಾಗಿ ಹೇಳ್ತಾರೆ ಗೊತ್ತಾ ಇದನ್ನ, ಯಾರು ಸ್ವಾಮಿ ಕುಡಿದಲ್ಲೇ ಇರೋರು ಅಂತ ಹೇಳ್ತಾರೆ. ಆದ್ರೆ ನೋಡಿ, ಒಂದ್ ಕಡೆ ಆಸ್ಪತ್ರೆ ಮುಂದೆ, ಗೌರ್ಮೆಂಟ್ ಆಸ್ಪತ್ರೆ ಮುಂದೆ ನಾವು ಗಾಂಧೀಜಿ ಫೋಟೋ ಹಾಕಿ ಕುಡಿತ ಬೇಡ ಅಂತ ಹಾಕ್ತೀವಿ. ಇನ್ನೊಂದ್ ಕಡೆ ಇಡೀ ಊರು ಆ ಮತ್ತಿನಲ್ಲಿ ಬಿದ್ದು ಹೋಗಿರುತ್ತೆ. ದುರಭ್ಯಾಸಗಳು ಪ್ರಾರಂಭದಲ್ಲಿ ಜೇಡರ ಬಲೆ, ಕಾಲಕ್ರಮದಲ್ಲಿ ಕಬ್ಬಿಣದ ಸರಪಳಿಗಳು. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನಾನು ಅವಾಗಲೇ ಹೇಳ್ತಾ ಇದ್ದೆ ಹಿಂದಿನ ಕಾರ್ಯಕ್ರಮದಲ್ಲಿ, ಚಿದಾನಂದ ಗೌಡ್ರ ಬಾಲ್ಯ ನನಗಿಂತಲೂ ಕಠಿಣ ಬಿಡಿ ಅವ್ರಿಗೆ ಪಾಪ, ಅದು ನಾನು ಒಪ್ಕೊಳ್ತೀನಿ, ಖಂಡಿತ ನಾನು ಒಪ್ಕೊಳ್ತೇನೆ. ಯಾಕೆ ಅಂತಂದ್ರೆ ಗ್ರಾಮೀಣ ಪ್ರದೇಶದ ಪೋಷಕರು, ಶಿಕ್ಷಣದ ಮಹತ್ವ ಗೊತ್ತಿಲ್ಲದಲೇ ಇದ್ದಂಥ ಪೋಷಕರು, ಹತ್ತು ತಲೆಮಾರಿನಲ್ಲಿ ಎಸ್ ಎಸ್ ಎಲ್ ಸಿ ದಾಟಿದ್ದವ್ರು ಎಷ್ಟು ಜನ ಇದ್ರು ನಮ್ಗೆ ಗೊತ್ತಿಲ್ಲ. ಆದ್ರೆ ಹೊರಗಡೆಯ ಎಲ್ಲ ಸನ್ನಿವೇಶಗಳು ತಣ್ಣಗಾದಾಗ ಅವರ ಆಂತರ್ಯದಲ್ಲಿ ಸಾಧಿಸ್ಬೇಕು ಅನ್ನೋ ಛಲ ರೊಚ್ಚಿಗೆದ್ದಿಳ್ತು, ಸಾಧನೆ ಮಾಡಿದ್ರು. ಇವತ್ತು ಅವರ ಆಶ್ರಯದ ಛತ್ರಿಯ ಅಡಿಯಲ್ಲಿ ಒಂದು ಸಾವಿರ ಜನ ನಮ್ಮ ಶಿರಾದಲ್ಲಿ ಓದ್ ಮಕ್ಕಳು engineers, doctors, entrepreneurs, B S C A G, B V S C, B S C horticulture, B S C dairy science ಎಲ್ಲ ಓದಿದ್ದಾರೆ. ಮತ್ತು ಈ ಕಾಲೇಜಿನ ಅಭಿವೃದ್ಧಿ ವಿಷಯದಲ್ಲೂ ಕೂಡ ಅವ್ರು ಎಂ ಎಲ್ ಸಿ ಆದ್ಮೇಲೆ ಸಾಕಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಇದರ ಆ ಹೆಬ್ಬಾಗಿಲನ್ನು ಉದ್ಘಾಟನೆ ಮಾಡಿದವನು ನಾನು, ನನಗೆ ನೆನಪಿದೆ. ಕಾಂಪೌಂಡ್ ಹಾಕೊಟ್ರು ಹೆಣ್ಮಕ್ಳು ಕಾಲೇಜ್ಗೆ. ಕಾಂಪೌಂಡ್ ಬಹಳ ಇಂಪಾರ್ಟೆಂಟ್. ಹೆಣ್ಮಕ್ಳು ಸ್ಕೂಲ್ಗೆ ಸರಿಯಾದ ಕಾಂಪೌಂಡ್ ಇಲ್ಲ ಅಂದ್ರೆ ನಾವು ಮೇಕೆಗಳು ಕುರಿಗಳನ್ನ ಕಾವಲ್ಗೆ ತೋಳ ನೆಟ್ಟಂಗಾಗತ್ತೆ. ಎಷ್ಟು ಕಷ್ಟ ಇದೆ. ಈ ಕಾನ್ಸೆಪ್ಟೇ ಬಂದಿರಲಿಲ್ಲ ಎಷ್ಟೋ ಜನಕ್ಕೆ. ಇದು ಹೆಣ್ಣು ಮಕ್ಕಳು, ಸಾವಿರಕ್ಕೂ ಹೆಚ್ಚು ಜನ ಹೆಣ್ಮಕ್ಳು ಓದ್ತಾರೆ, ಇದಕ್ಕೊಂದು ಕಾಂಪೌಂಡ್ ಬೇಕಾಗಿದೆ, ಅದಕ್ಕೆ ಆದ್ಯತೆ ಕೊಡಬೇಕಾಗಿದೆ ಅನ್ನೋ ಕಲ್ಪನೆ ಕೂಡ ಬಹಳ ಕಷ್ಟ. ನೋಡಿ, ಅವ್ರು ಬಂದ ತಕ್ಷಣ ಯೋಚನೆ ಮಾಡಿದ್ರು, ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು, ಯಾವುದೇ ರೀತಿಯಲ್ಲೂ ಪ್ರಾಬ್ಲಮ್ಸ್ನ ಇನ್ವೈಟ್ ಮಾಡಬಾರ್ದು. ನೋಡಿ, ಇದನ್ನೆಲ್ಲ ನಾನು ನಿಮಗೆ ಮನಸ್ಸು ಬಿಚ್ಚಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಷ್ಟು ಜನರ ಪರಿಶ್ರಮ, ತ್ಯಾಗ ನಿಮ್ಮ ಜೀವನವನ್ನು ಕಟ್ಕೊಡೋ ವಿಷಯದಲ್ಲಿ ನಿಮಗೆ ಬೆನ್ಗಾವಲಾಗಿ ನಿಂತಿದೆ. ಇದನ್ನ ಕೃತಜ್ಞತೆಯಿಂದ ನೀವು ಸ್ಮರಿಸಬೇಕು. ನಮ್ಮ ಜೀವನದಲ್ಲಿ ಶಿಕ್ಷಣ ಅಂತಕ್ಕಂಥದ್ದನ್ನ ಕೇವಲ ಪರೀಕ್ಷೆ ಪಾಸ್ ಮಾಡಿಬಿಟ್ರೆ ಆಗೋಯ್ತು, ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ಸಿಕ್ಬಿಟ್ರೆ ಆಗೋಯ್ತು ಅಂತ ಅನ್ಕೋಬೇಡಿ. ನನ್ನ ಪೂಜ್ಯ ಗುರುಗಳು ಸ್ವಾಮಿ ಪುರುಷೋತ್ತಮಾನಂದರು ಅವತ್ತು ಬೆಂಗಳೂರು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂತಹ ಡಿ ಎಂ ನಂಜುಂಡಪ್ಪನವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಹೇಳ್ತಾ ಇದ್ರು, ನಂಜುಂಡಪ್ಪ, ನಿಮ್ಮ ವಿಶ್ವವಿದ್ಯಾನಿಲಯಗಳು ಯೋಗ್ಯತಾ ಪತ್ರ ಕೊಡ್ತಾ ಇದೆಯಪ್ಪ, ಯೋಗ್ಯತೆಯನ್ನು ಕೊಡಬಲ್ಲಿರಾ ಅಂತ ಕೇಳ್ತಾ ಇದ್ರು. ಇವತ್ತು ಎಲ್ಲರ ಕೈಲೂ ಡಿಗ್ರಿ ಸರ್ಟಿಫಿಕೇಟ್ ಇದೆ, ಡಾಕ್ಟರ್ಗಳಾಗ್ತಾರೆ, ಇಂಜಿನಿಯರ್ಸ್ ಆಗ್ತಾರೆ, ನಿಜ. ಆದರೆ ಸಮಾಜದಲ್ಲಿ ಎಲ್ಲೋ ಒಂದು ನೋವಿದೆ, ಅನಕ್ಷರಸ್ಥರಿಗಿಂತ ಅಕ್ಷರಸ್ಥರು ಮೋಸ, ಕಪಟ, ವಂಚನೆಯಲ್ಲಿ ತೊಡಗಿದ್ದಾರೆ. ಇವತ್ತು ಸಮಾಜದಲ್ಲಿ ಅಕ್ಷರಸ್ಥರನ್ನ ಕಂಡ್ರೆ ಭಯ ಪಡ್ತಾರೆ ಜನ. ಯಾಕೆಂದ್ರೆ ಎಲ್ಲಿ ಲೆಕ್ಕಾಚಾರ ನಮಗೆ ಗೊತ್ತಿಲ್ಲದಲ್ಲಿರೋದು, ಇವನು ಉಲ್ಟಾ ಪಲ್ಟಾ ಮಾಡ್ಬಿಡ್ತಾನೋ, ಎಲ್ಲಿ ಮೋಸ ಆಗುತ್ತೋ. ನೋಡಿ, ಯೋಚನೆ ಮಾಡಿ. ಅಕ್ಷರಸ್ಥರನ್ನು ನೋಡಿ ಅನಕ್ಷರಸ್ಥರು ಹೆದರ್ಕೊಳ್ಳೋ ಕಾಲ ಬಂದಿದೆ ಅಂದ್ರೆ ಇದು ನಾಗರಿಕತೆಯ? ಅಂದ್ರೆ ಶಿಕ್ಷಣ ಅಂದ್ರೆ ಅಕ್ಷರಸ್ಥರನ್ನು ನಿರ್ಮಿಸೋದು ಅಷ್ಟೇ ಅಲ್ಲ. ಶಿಕ್ಷಣ ಅಂತಂದ್ರೆ ಕೇವಲ ಓದಕ್ ಬರುತ್ತೆ, ಬರಕ್ ಬರ ಬರೆಯಕ್ ಬರುತ್ತೆ ಅನ್ನೋರು ಅಷ್ಟೇ ಅಲ್ಲ. ಶಿಕ್ಷಣ ಅಂತಂದ್ರೆ ಮನುಷ್ಯತ್ವ. ಶಿಕ್ಷಣ ಅಂತಂದ್ರೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅನ್ನೋದನ್ನ ಕರೆಕ್ಟಾಗಿ ನಿರ್ಧರಿಸಿ ಒಳ್ಳೇದನ್ನು ಮಾಡಬೇಕು ಅಂತ ಹೊರಡೋದು ಅಷ್ಟೇ ಅಲ್ಲ. ನಾನು ಒಳ್ಳೆಯದನ್ನ ಮಾಡಿದ್ರೂ ಕೂಡ ಅದರ ಫಲಾಪೇಕ್ಷೆ ನನಗೆ ಬೇಡ, ಅದು ನನ್ನ ಸಮಾಜಕ್ಕೆ ಅಂತಕ್ಕಂಥ ವಿಶಾಲವಾದ ಚಿಂತನೆ. ಇದನ್ನ ಯಾರ್ಯಾರು ರೂಪಿಸ್ಕೊಂಡಿದ್ರೋ ಅವರೆಲ್ಲರೂ ಇತಿಹಾಸವನ್ನ ನಿರ್ಮಿಸಿದರು. ಒಬ್ಬ ಪಾಶ್ಚಾತ್ಯ ಚಿಂತಕ ಹೇಳ್ತಾನೆ, ಯುದ್ಧಗಳು ಪ್ರಾರಂಭವಾಗುವುದು ಮನುಷ್ಯನ ಮೆದುಳಿನಲ್ಲಿ, ಆದ್ದರಿಂದ ಮೊದಲ ಚಿಕಿತ್ಸೆ ಕೊಡಬೇಕಾದ್ದು ಭಾವಪ್ರಪಂಚಕ್ಕೆ.
ಮೆದುಳಿನಲ್ಲಿ ಶಕ್ತಿಯುತವಾದ ಚಿಂತನೆಗಳು ಬರಬೇಕು, ಸಕಾರಾತ್ಮಕ ಚಿಂತನೆಗಳು ಬರಬೇಕು. ಆಲೋಚಿಸುವಂಥದ್ದು ವಿಕೃತವಾಗಿದ್ರೆ, ವಿಧ್ವಂಸಕಾರಿಯಾಗಿದ್ರೆ, ರಾಕ್ಷಸಿ ಪ್ರವೃತ್ತದ ಆಲೋಚನೆಗಳು ಮನಸ್ಸಲ್ಲಿ ಬಂದ್ಬಿಟ್ರೆ ಬಹಳ ಕಷ್ಟ. ಆದ್ರಿಂದ ಯೋಚನೆ ಮಾಡಿ ಮಕ್ಕಳೇ, ನಿಮ್ಮನ್ನ ತಂದೆ ತಾಯಿಗಳು, ಗುರು ಹಿರಿಯರು ಹೊರಗಡೆ ಪ್ರಪಂಚದಿಂದ ನಿಮ್ಮನ್ನು ಕಾಪಾಡಬಹುದು. ಆದ್ರೆ ನಿಜವಾದ ಹೋರಾಟ ಇರೋದು ಗೊತ್ತಾ ಎಲ್ಲಿ ಗೊತ್ತಾ? ನೀವು ಮತ್ತು ನಿಮ್ಮ ಸ್ವಭಾವ. ನಿಮ್ಮ ಸ್ವಭಾವ ರಾಕ್ಷಸ ಆಗಿದ್ರೆ, ಮನಸ್ಸೆಲ್ಲ ರಾವಣಾಸುರರಾಗಿದ್ರೆ ಸೀತೆ ಮಾತೆಯಾಗಿ ಕಾಣೋದಿಲ್ಲ. ನೋಡಿ, ಯೋಚನೆ ಮಾಡಿ. ಹಾಗಾಗಿ ನಿಮ್ಮನ್ನು ನೀವು ಕಾಪಾಡಿಕೊಳ್ಬೇಕು, ರಕ್ಷಿಸಬೇಕು, ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಬಾಯ್ಸ್ ಕಾಲೇಜಲ್ಲಿ ಜವಾಬ್ದಾರಿ ಬಗ್ಗೆ ನಾನೇನ್ ಹೇಳಿದ್ನೋ ಅದಕ್ಕಿಂತಲೂ ನಮ್ಮ ಹೆಣ್ಣು ಮಕ್ಕಳ ಕಾಲೇಜಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವೆಷ್ಟು ಸುರಕ್ಷಿತವಾಗಿ ನಿಮ್ಮ ಯಶಸ್ಸನ್ನು ಸಾಧಿಸ್ತೀರೋ ಸಮಾಜಕ್ಕೆ ಪುರುಷ ವರ್ಗಕ್ಕಿಂತ ಹೆಚ್ಚಿನ ಕೊಡುಗೆ ನೀವು ಕೊಡೋದಕ್ಕೆ ಸಾಧ್ಯ ಇದೆ. ಇದಕ್ಕೆ ಕಾರಣ ವಿವೇಕಾನಂದರ ಮಾತು. ಅವ್ರು ಹೇಳ್ತಾರೆ, ಹಿಂದಿನ ನಾಗರಿಕತೆಗಳನ್ನು ಪುರುಷರು ನಿರ್ಮಿಸಿದರು, ಆದರೆ ಮುಂದಿನ ನಾಗರಿಕತೆಗಳನ್ನ ಸ್ತ್ರೀಯರು ನಿರ್ಮಿಸುತ್ತಾರೆ. ಇವತ್ತು ನೋಡಿ ಎಂತ ಹಬ್ಬ ನಮ್ಗೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಇದೆ. ಯಾಕೆ? ಸಾವಿರ ಹೆಣ್ಮಕ್ಳು, ನಮ್ಮ ಸಮಾಜದ ಸಾವಿರ ಹೆಣ್ಮಕ್ಳು ಇಲ್ಲಿ ಓದ್ತಾ ಇದ್ದಾರೆ. ಅದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರಲ್ಲ. ಇದು ಯಾವ ಸ್ವರ್ಗಗಳು ಎಷ್ಟು ಆಕರ್ಷಣೀಯ ಅಂತ ನನಗೆ ಬೇಡ. ಇವತ್ತಿನ ಮಟ್ಟಿಗೆ ನಮಗಿದೆ ಸ್ವರ್ಗ. ಕಾರಣ, ನಮ್ಮ ಹೆಣ್ಮಕ್ಳು ವಿದ್ಯಾವಂಚಿತರಾಗ್ಲಿಲ್ಲ. ಎಷ್ಟು ಒಂದು ಸೂರ್ಯನ ಅಡಿಯಲ್ಲಿ ಕೂತ್ಕೊಂಡು ಇಂಥ ಒಳ್ಳೆ ವಿಚಾರಗಳನ್ನ ಸಮಾಜದ ಎಲ್ಲ ಹಿರಿಯರು, ನಿಮಗೆ ಹಿತವನ್ನು ಬಯಸುವ ಹಿರಿಯರೆಲ್ಲ ಬಂದು ನಿಮ್ಗೆ ಇದನ್ನ ಹೇಳಿದಾಗ ನೋಡಿ ಎಷ್ಟು ಚೆನ್ನಾಗಿ ನೀವು ನಡ್ಕೊಳ್ತಾ ಇದ್ದೀರಿ, ಎಷ್ಟು ಸಂತೋಷ ಆಗತ್ತೆ ಗೊತ್ತಾ? ನಿಮ್ಮ ತಂದೆ ತಾಯಿಗೆ ಇಲ್ಲಿಂದಲೇ ಕೈ ಮುಗಿತೀನಿ ನಾನು. ಯಾಕೆ ಈ ಸಂಸ್ಕಾರ ಕೊಟ್ಟಿದ್ದಾರೆ. ನಿಮ್ಮ ಗುರುಗಳಿಗೆ ನನ್ನ ಗೌರವ ಇದೆ. ಯಾಕೆ ಹೇಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡಿ, ನೀವೇ ಒಂದು ದೊಡ್ಡ ಸಂಸ್ಕೃತಿಯ ಪ್ರತಿನಿಧಿಯಾಗಿದ್ದೀರಿ. ಆದ್ದರಿಂದ ಪಾಠ ಪ್ರವಚನಗಳನ್ನ ಶ್ರದ್ಧೆಯಿಂದ ಆಲಿಸಿ, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬನ್ನಿ, ಕಳ್ಕೋಬೇಡಿ. ಇವತ್ತು ಚಕ್ಕರ್ ಹೊಡೆದ್ಬಿಟ್ರಾಯ್ತು, ನಾಳೆ ಇವತ್ತಿನ ಇಂಪಾರ್ಟೆಂಟ್ ಅಲ್ವಂತೆ, ಅದಲ್ಲ. ಜೀವನದ ಸಿಲೆಬಸ್ನಲ್ಲಿ ಪ್ರತಿಯೊಂದು ನಿಮಿಷವೂ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಲಿಕೆ ಹತ್ತು ರೀತಿಯಲ್ಲಿ ಇರುತ್ತೆ. ಶೇಕಡ ಇಪ್ಪತ್ತೈದರಷ್ಟು ಮೇಷ್ಟ್ರು ಹೇಳ್ಕೊಡ್ತಾರೆ, ಶೇಕಡ ಇಪ್ಪತ್ತೈದರಷ್ಟು ನಿಮ್ಮ ಪರಿಶ್ರಮ, ಶೇಕಡ ಇಪ್ಪತ್ತೈದರಷ್ಟು ನಿಮ್ಮ ಸ್ನೇಹಿತರ ಪ್ರಭಾವ, ಕಡೆ ಇಪ್ಪತ್ತೈದರಷ್ಟು ಶಿಕ್ಷಣ ಜೀವನಾನುಭವದಿಂದ ಸಿಗತ್ತೆ ಅಂತ ಋಷಿವಾಣಿ ಸನಾತನ ಪರಂಪರೆ ಹೇಳ್ತಿದ್ದನ್ನ. ಆ ನಿಟ್ಟಿನಲ್ಲಿ ಶಿಕ್ಷಣ ಅನ್ನೋದಕ್ಕೆ ಋಷಿಗಳು ಹೇಳಿದಂತ ಒಂದು ಪುಟ್ಟ ಕಾನ್ಸೆಪ್ಟ್ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಶಿಕ್ಷಣ ಅಂದ್ರೆ ಅವ್ರು ಹೇಳ್ತಾರೆ ಸ್ವಾಧ್ಯಾಯ ಅಂತ. ಸ್ವಾಧ್ಯಾಯ ಅಂದ್ರೇನು? ಸ್ವ ಅಧ್ಯಾಯ. ಸ್ವ ಅಂದ್ರೇನು?
ಸ್ವಂತ ಅಂತ. ನೋಡಿ, ಚೆನ್ನಾಗಿ ಗೊತ್ತಿದೆ ನಿಮಗೆ, ಯಾಕಂದ್ರೆ ನೀವೆಲ್ಲ ಸ್ವಸಹಾಯ ಪದ್ಧತಿ ಹೋಟ್ಲುಗಳು ಹೋಗಿದ್ದ ಅಭ್ಯಾಸ ಇದೆ. ಸ್ವಸಹಾಯ ಕೇಂದ್ರಗಳು ಅಂತ ಹಳ್ಳಿಗಳಲ್ಲಿ ಬೋರ್ಡ್ ನೋಡಿದ್ದೀರಿ. ಸ್ವಸಹಾಯ ಅಂದ್ರೆ ನಮಗೆ ನಾವೇ ಸಹಾಯ ಮಾಡ್ಕೋಬೇಕು ಅಂತ, ಹೌದ್ ತಾನೆ? ಸ್ವಾವಲಂಬನೆ, ಸ್ವ ಅವಲಂಬನೆ. ಹಾಗೆ ನೋಡಿ, ಸ್ವಾಧ್ಯಾಯ ಅಂತ ಕರೆದಿದ್ದಾರೆ ಋಷಿಗಳು ಶಿಕ್ಷಣದ ಬಗ್ಗೆ. ಸ್ವಾಧ್ಯಾಯ ಅಂದ್ರೇನು? ಸ್ವ ಅಧ್ಯಾಯ. ಅಧ್ಯಾಯ ಅಂದ್ರೆ ಕಲಿಯೋದು, ಸ್ವ ಅಂದ್ರೇನು? ಸ್ವಂತ ಕಲಿಯೋದು, ಸ್ವಂತ ಓದೋದು. ಇನ್ನೂ ಒಂದು ಡೀಪ್ ಅರ್ಥ ಏನ್ ಗೊತ್ತಾ? ಸ್ವ ಅಂದ್ರೆ ನೀನು, ನೀನು ಓದೋದು ಅನ್ನೋದು ಹೊರಗೆ ಕಾಣೋ ಅರ್ಥ ಆದ್ರೆ, ನಿನ್ನನ್ನೇ ನೀನು ಸರಿಯಾಗಿ ಓದ್ಕೊಳ್ಳೋದು. ನನ್ನನ್ನೇ ನಾನು ಸರಿಯಾಗಿ ಓದ್ಕೊಳ್ಳೋದು ಅಂದ್ರೆ ಏನರ್ಥ? ನಾನು ಯಾರು ಅನ್ನೋದು ಪ್ರಪಂಚಕ್ಕೆಲ್ಲ ಗೊತ್ತಾಗೋದಕ್ಕಿಂತ ಜಾಸ್ತಿ ಯಾರು ಗೊತ್ತಿರುತ್ತೆ? ನನಗೆ ಗೊತ್ತಿರುತ್ತೆ. ನಾನು ಕೋರ್ಟಿಂದ ಕಚೇರಿಯಿಂದ ತಪ್ಪಿಸ್ಕೋಬಹುದು, ಅಂತರಂಗಕ್ಕಿಂತ ನ್ಯಾಯಾಲಯ ಇನ್ನೊಂದಿಲ್ಲ, ಆತ್ಮಸಾಕ್ಷಿಗಿಂತ ನ್ಯಾಯ ತೀರ್ಪು ಬೇಕಾಗಿಲ್ಲ. ನಾವೇನ್ ತಪ್ಪು ಮಾಡ್ತೀವಿ ಸರಿ ಮಾಡ್ತೀವಿ ಅನ್ನೋದು ಹೊರಗಡೆ ಗೊತ್ತಾಗದೇ ಇರ್ಬೋದು, ನಮ್ಮ ಆತ್ಮಸಾಕ್ಷಿಗೆ ಗೊತ್ತಾಗುತ್ತೆ. ನಮ್ಮ ಅಂತರಂಗ ಎಲ್ಲೋ ಸರಿ ಏನು ತಪ್ಪೇನು ಅಂತ ಹೇಳ್ತಾ ಇರುತ್ತೆ. ಆ ರೀತಿಯಲ್ಲಿ ನಾವು ಸರಿಯಾದದನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಪ್ಪನ್ನು ತಿದ್ದುಕೊಂಡು ಹೋಗೋದು ಕೂಡ ಶಿಕ್ಷಣ. ಇದನ್ನ ನಾವು ಋಷಿಗಳು ಕರೆದದ್ದು ಆತ್ಮ ಶಿಕ್ಷಣ. ಹೊರಗಡೆ ಶಿಕ್ಷಣ ಕೊಡೋದಕ್ಕೆ ಪೂಜ್ಯ ಗುರುಗಳಿದ್ದಾರೆ, ಒಳಗಡೆ ಶಿಕ್ಷಣದ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕು. ನಿಮ್ಮನ್ನು ನೀವು ಗಮನಿಸ್ಕೋಬೇಕು. ನಿಮ್ಮ ಆತ್ಮಸಾಕ್ಷಿ ಯಾವುದು ತಪ್ಪು ಅಂತ ಹೇಳುತ್ತೋ ಅದನ್ನು ತಿದ್ದುಕೋಬೇಕು. ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ನೀವು ಮುಂದಕ್ಕೆ ಹೋಗ್ಬೇಕು. ಈ ನಿಟ್ಟಿನಲ್ಲಿ ನಿಮ್ಮ ಜೀವನ ಚೆನ್ನಾಗಿ ಆಗಬೇಕು ಅಂದ್ರೆ ಉತ್ತಮವೂ ಉನ್ನತವೂ ಆದರ್ಶಪೂರ್ಣವೂ ಆದಂತಹ ಮೌಲ್ಯಗಳನ್ನ ನೀವು ಗೌರವಿಸಿ ಬದುಕಿನಲ್ಲಿ ಅಳವಡಿಸ್ಕೋಬೇಕು. ಮೊದಲನೇ ವಿಷಯ, conviction of the powers of goodness. ಶ್ರೇಷ್ಠವಾದದ್ದನ್ನು ಗೌರವಿಸಬೇಕು, ಶ್ರೇಷ್ಠವಾದದ್ದನ್ನು ನೀವು ಆಸ್ವಾದಿಸಬೇಕು, ಅಳವಡಿಸ್ಕೊಳ್ಬೇಕು, ಆನಂದಿಸಬೇಕು. ಎರಡನೇದು absence of jealousy and suspicion. ಕೇವಲ ಬೇರೆಯವ್ರ ಬಗ್ಗೆ ಅಸೂಯೆ ಪಟ್ರೆ, ಅನುಮಾನ ಪಟ್ರೆ ನಾವು ಉದ್ಧಾರ ಆಗೋದಿಲ್ಲ. ಅಸೂಯೆ, ಅನುಮಾನಗಳು, ದ್ವೇಷಗಳು ನಮ್ಮನ್ನು ಬೆಳೆಸೋದಿಲ್ಲ. ಮೂರನೇದು help those who are good and who can do good. ಯಾರು ಒಳ್ಳೆಯವರು, ಒಳ್ಳೆಯದನ್ನ ಮಾಡ್ತಾರೋ ಅವರು ನಾವು ಸಹಾಯಕರಾಗಿ ನಿಂತಾಗ ಅವರ ಸ್ವಭಾವವು ನಮಗೆ ಬಂದ್ಬಿಡುತ್ತೆ. You too can do very good things in your life. ನಿಮ್ಮ ಜೀವನದಲ್ಲೂ ನೀವು ಒಳ್ಳೇದು ಮಾಡಬಹುದು. ಆಗ್ಲೇ ನಾನೊಂದು ಮಾತು ಹೇಳಿದೆ, ಆತ್ಮಗೌರವ, ಆತ್ಮವಿಶ್ವಾಸ, ಸ್ವ ಅವಲಂಬನೆ, ಇದು ಅರ್ಥ ಆಗ್ಬೇಕು ನಿಮ್ಗೆಲ್ಲ. ಥಾಮಸ್ ಕ್ಯಾಲಸ್ ಅಂತ ನೊಬೆಲ್ ಪ್ರೈಸ್ ಪಡ್ಕೊಂಡವನೊಬ್ಬ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ ಅವನು? ನಾನು ನನ್ನ ಕಾರ್ಯದಲ್ಲಿ ಪ್ರಯತ್ನಶೀಲನಾದೆ, ಸೋಲುಗಳ ಸರಮಾಲೆ ನನ್ನ ಮುಂದೆ ಒಕ್ಕರಿಸ್ತು. ಇಡೀ ಪ್ರಪಂಚ ನನ್ನನ್ನ ಬೆಂಬಲಿಸೋದನ್ನ ಕೈ ಬಿಡ್ತು. ಹೊರಗಿನ ವಾತಾವರಣವೆಲ್ಲ ತಣ್ಣಗಾಗೋಯ್ತು. ನಿನ್ ಕೈಲಾಗಲ್ಲ, ನಿನ್ ಕೈಲಾಗಲ್ಲ, ನೀನ್ ಯಾಕದಕ್ಕೆ ಕೈ ಹಾಕದೆ ಅಂತ ಎಲ್ಲರೂ ಬೈತಾ ಇದ್ರು. ಹೊರಗಿನ ಪ್ರಪಂಚದಲ್ಲಿ ನನಗೆ ಪ್ರೋತ್ಸಾಹ ಬಿಗ್ ಝೀರೋ. ನಾನು ಯೋಚನೆ ಮಾಡಿದೆ, ಇಷ್ಟೆಲ್ಲ ಹೇಳ್ತಿದ್ದಾರೆ ಹೊರಗಿನವರು, ಇನ್ಯಾಕೆ ಮುಂದುವರ್ಸೋದು ಅಂತ ನಾನು ಬಿಟ್ಬಿಡೋಣ ಅಂತ ಅನ್ಕೊಂಡೆ. ಆದರೆ ಅಂತರಂಗದಲ್ಲಿ ಒಂದು ಬುದ್ಬುದ, ಬುದ್ಬುದ ಅಂದ್ರೇನ? ಗುಳ್ಳೆ, ಚಿಲುಮೆ, ಒಂದು ಸಣ್ಣ ಚಿಲುಮೆ ಸ್ಫುರಣೆ ಆಯ್ತು. ಬಿಡಬೇಡ ಕಣೋ, ನಿನ್ ಪ್ರಯತ್ನ ಮಾಡು, ಪ್ರಯತ್ನದಲ್ಲೇ ಸಾಯಿ, ನಿಷ್ಕ್ರಿಯನಾಗಿ ಸಾಯ್ಬೇಡ, ನೀನ್ ಸೋತು ಸಾಯ್ಬೇಡ, ಹೋರಾಡ್ತಾನೆ ಸಾಯಿ ಪರವಾಗಿಲ್ಲ ಅಂತ ಅವನು ಹೇಳ್ತಾನೆ. ಹೊರಗಿನ ವಾತಾವರಣ ಎಲ್ಲ ತಣ್ಣಗಾಗಿದ್ದಾಗ ಬೆಚ್ಚನೆಯ ಒಂದು ಧ್ವನಿ ನನ್ನ ಒಳಗೆ ಬಂತು. ಅದೊಂದೇ ನನ್ನ ಬದುಕಿಗೆ ಬೆಂಬಲವಾಗಿ ನಿಲ್ತು. ಅದನ್ನು ನಂಬದೆ ಇವತ್ತು ನಾನು ಜಯಶಾಲಿಯಾಗಿದ್ದೇನೆ. ಅವನನ್ನ ಊರ್ನಲ್ಲಿ ಸನ್ಮಾನ ಮಾಡಿದ್ರಂತೆ. ಕಾರ್ಯಕ್ರಮ ನಿರೂಪಕರು ಹೇಳಿದ್ರಂತೆ, ಇವ್ರು ಸಾಧನೆ ಮಾಡಿರೋದು ಸಾಮಾನ್ಯ ಅಲ್ಲ, ಇವ್ರು ಹೀಗೆ ಸಾಧಿಸ್ತಾರೆ ಅಂತ ನಮ್ಮೂರ್ನಲ್ಲಿ ಯಾರು ಅನ್ಕೊಂಡಿರ್ಲಿಲ್ಲ ಅಂತ. ಈಗ ಸಾಧಕರಿಂದ ಎರಡು ಮಾತು ಅಂದ್ರು. ಅವನ್ ಬಂದು ಹೇಳ್ದ, ಕಾರ್ಯಕ್ರಮ ನಿರೂಪಕರು ಹೇಳ್ತಾ ಇದ್ರು, ನಾನ್ ಸಾಧಿಸ್ತೀನಿ ಅಂತ ನಮ್ಮೂರ್ನಲ್ಲಿ ಯಾರು ನಂಬಿರ್ಲಿಲ್ಲ ಅಂತ. ಆ ಯಾರು ನಂಬಿರ್ಲಿಲ್ಲ ಅನ್ನೋದ್ರಲ್ಲಿ ನನ್ನನ್ನು ಸೇರ್ಸ್ಕೊಳ್ರಿ, ಮೊದಲು ನಾನು ಕೂಡ ಸಾಧಿಸ್ತೇನೆ ಅನ್ನೋದು ನಾನು ನಂಬಿರ್ಲಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಪ್ರಪಂಚದಲ್ಲಿ ಸಾಧಕರ ಜೀವನದ ಪುಸ್ತಕ ತೆಗೆದಾಗ ಅವರು ಹೇಳ್ತಾ ಇದ್ರು, ಯಾರೇ ನಿನ್ನ ನಂಬದೇ ಇದ್ರು ನಿನ್ನ ನಿಜವಾದ ನಂಬಿಕೆ ನಿನ್ನಿಂದಲೇ ಶುರುವಾಗಬೇಕು. ನಿನ್ನನ್ನು ನೀನು ನಂಬದೇ ಇದ್ರೆ ಪ್ರಪಂಚ ಎಷ್ಟೇ ನಿನ್ನನ್ನು ನಂಬಿದ್ರು ಕೂಡ ಅದು ಅಪರಿಪೂರ್ಣ. ಮೊದಲು ನಿನ್ನನ್ನು ನೀನು ನಂಬು, ನಿನ್ನನ್ನು ನೀನು ನಂಬದ ಮೇಲೆ ಪ್ರಪಂಚ ನಿನ್ಗೆ ಅರ್ಥ ಆಗೋ ವಿಧಾನವೇ ಬೇರೆ ಅಂತ. ಮಕ್ಕಳೇ, ಇದೆಲ್ಲ ನಿಮ್ಮ ಮನಸ್ಸಲ್ಲಿ ನೀವು ಗಟ್ಟಿ ಮಾಡ್ಕೋಬೇಕು. ಇಂತಹ ಒಂದು ಜೀವನಕ್ಕೆ ನೀವು ಸನ್ನದ್ಧರಾಗಬೇಕು. ಆಗ ಸಾಧನೆ ಅಂತಕ್ಕಂಥದ್ದು ನಿಮ್ಮ ಹೆಗಲೇ ಇರುತ್ತೆ. ಹಂತ ಹಂತವಾಗಿ ಸಾಧಿಸ್ತಾ ಹೋಗ್ತೀರಿ ನೀವು. ಕಳೆದ ವಾರ ನೃಪತುಂಗ ಯೂನಿವರ್ಸಿಟಿನಲ್ಲಿ ಕಾನ್ವೊಕೇಶನ್ ಆಯಿತು, ಘಟಿಕೋತ್ಸವ. ಮೂರು ಜನರನ್ನು ಸನ್ಮಾನ ಮಾಡಿದ್ರು. ಒಬ್ರು ಇನ್ಫೋಸಿಸ್ನ ಫೌಂಡರ್ ಮೆಂಬರ್ ದಿನೇಶ್ ಅಂತ, ಇನ್ನೊಬ್ಬರು ಸರಗೂರ್ನಲ್ಲಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ, ಮೂರನೆಯವರು ಡಾಕ್ಟರ್ ನಂದಿನಿ ಹರಿನಾಥ್ ಅಂತ ಹೆಣ್ಮಗಳು. ನೀವೆಲ್ಲ ಚಂದ್ರಯಾನ ನೋಡಿರ್ಬೇಕು, ಅವತ್ತೆಲ್ಲ ಟಿವಿ ಮುಂದೆ ನೋಡಿದ್ರಿ. ಚಂದ್ರಯಾನ ಸಕ್ಸಸ್ ಆದಾಗ ಆ ಇಸ್ರೋದಲ್ಲಿ ನೂರಾರು ಜನ ಚಪ್ಪಾಳೆ ತಟ್ತಾ ಇದ್ರು. ಆ ಮುಂಚೂಣಿಲಿ ಕನ್ನಡಕ ಹಾಕೊಂಡು ಚಪ್ಪಾಳೆ ತಟ್ತಾ ಇದ್ರು ಒಬ್ಬರು ತಾಯಿ ಇದ್ರು.
She is number three in ISRO. ಪ್ರಧಾನಮಂತ್ರಿಗಳು ಅವ್ರನ್ನ ಗೌರವಿಸ್ತಾರೆ. ಇಸ್ರೋ ಚೇರ್ಮನ್ ಸೋಮನಾಥ್ ನನ್ನ ಆಪ್ತ ಮಿತ್ರರು, ತುಮಕೂರಿಗೆ ಕರೆಸ್ತಾ ಇದ್ದೀನಿ. ಆಗ ಶಿರಾದಿಂದಲೂ ಒಂದಷ್ಟು ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಅವ್ರ ಮಾತು ಕೇಳೋದಕ್ಕೆ. ಒಂದು ಸಾವಿರ ಜನಕ್ಕೆ ಅವ್ರನ್ನ ಒಂದು ಕಾರ್ಯಕ್ರಮ ಕರೆದಿದ್ದೀನಿ. ನಂದಿನಿನ ಕೂಡ ಕರೆದಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ ಅವರು. ಆ ನಂದಿನಿ ಇಸ್ರೋದಲ್ಲಿ ಮೂರನೇ ಸ್ಥಾನ, ಚಂದ್ರಯಾನ ಲಾಂಚಿಂಗ್ ಅಲ್ಲಿ ಬಹಳ ದೊಡ್ಡ ಪ್ರಯತ್ನ. ಪ್ರಧಾನಮಂತ್ರಿಗಳು ಭಾವುಕರಾದ್ರಂತೆ. ಎಷ್ಟು ಆಕೆ ಹೇಳಿದ್ರಂತೆ, ಎಷ್ಟೋ ತಿಂಗಳು ನಾನು ಇನ್ನೂ ನಿದ್ದೆನೆ ಮಾಡಿಲ್ಲ, ನನ್ನ ಮಕ್ಕಳನ್ನು ಕೂಡ ನಾನು ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ, ತಟ್ಟೆಲಿ ಕಲ್ಸ್ಕೊಂಡು ಬಂದು ನಮ್ಮ ಅಮ್ಮ ಟೇಬಲ್ ಮೇಲೆ ಇಡೋರು, ನಾನು ಏನು ಊಟ ಮಾಡಿದೆ ಅಂತ ಕೂಡ ನೆನಪಿರ್ತಿರ್ಲಿಲ್ಲ. ಈ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಈ ಪ್ರಾಜೆಕ್ಟ್ ಹೋದ್ ಸಲ ಫೇಲ್ಯೂರ್ ಆಗಿತ್ತು, ಈ ಸಲ ಸಕ್ಸಸ್ ಆಗಲೇಬೇಕು, ಈ ಸಲ ನಮ್ಗೆ ಚಾಯ್ಸೇ ಇರ್ಲಿಲ್ಲ. ನೋಡಿ ಮಕ್ಕಳೇ, ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಶ್ರೀಮಂತರ ಹತ್ರ ಮುಂದಿನ ಹೆಜ್ಜೆ ಇಡೋದಕ್ಕೆ ಅಟ್ಲೀಸ್ಟ್ ದುಡ್ಡಿರಬಹುದೇನೋ, ಬಡವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಹೋರಾಡಿ ಗೆಲ್ಲೋದು ಬಿಟ್ರೆ ಚಾಯ್ಸೇ ಇಲ್ಲ ನಿಮ್ಗೆ. ನಿಮ್ ಮುಂದೆ ಇರೋ ಒಂದೇ ಗುರಿ ಏನು? ಹೋರಾಡ್ಲೇಬೇಕು. ಪ್ರಪಂಚದ ಇತಿಹಾಸ ಏನ್ ಹೇಳಿದೆ? ಹೋರಾಡ್ದವನು ಯಾವತ್ತೂ ಕೂಡ ವಿಫಲನಾಗೋದಿಲ್ಲ, ಎಂದೂ ವಿಫಲನಾಗೋದಿಲ್ಲ. ನೆನ್ಪಿಟ್ಕೊಳ್ಳಿ ಇದನ್ನ. ಆಕೆ ಹೇಳಿದ್ಲು, ಈ ಸಲ ಗೆಲ್ಲಲೇಬೇಕಾದ್ದು ನಮಗೆ ಅನಿವಾರ್ಯವಾಗಿತ್ತು. ಇಡೀ ಇಸ್ರೋದ ತಂಡ ಎಷ್ಟು ಕಷ್ಟಪಟ್ಟು ನಾವು ಗೆದ್ವಿ ಅಂತಂದ್ರೆ ಇವತ್ತು ನಮ್ಗೆ ಅನಿಸ್ತಾ ಇದೆ, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷದ ಪರಿಶ್ರಮ ಎರಡು ನಿಮಿಷದಲ್ಲಿ ನಮಗೆ ದಣಿವು ಹೊರಟೋಯ್ತು. ಸಕ್ಸಸ್ ಅನ್ನ ನೋಡಿದ್ವಲ್ಲ, ನಮಗೆ ಸಂತೋಷ ಆಯ್ತು ಅಂತ. ಆಕೆ ನಾನು ಒಂದು ಗಂಟೆ ಮಾತಾಡಿಸ್ದೆ ಮೊನ್ನೆ ಕಾನ್ವೊಕೇಶನ್. ಎಷ್ಟು ಸರಳ ಮಗು, ಎಷ್ಟು ಸರಳ ಮಗು. ಪಾಪ ಊಟ ತಂದು ನನಗೆ ಬಡಿಸೋವರೆಗೂ ಆಕೆ ಕಾಳಜಿ ಮಾಡಿದ್ರು. ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಉಪಚಾರ ಮಾಡಿ ಊಟ ಎಲ್ಲ ಬಡಿಸಿದ್ರು. ಹತ್ತಾರು ವಿಷಯ ತಿಳ್ಕೊಂಡ್ರು. ನಾನು ಮಾತನಾಡಿದ್ರ ಬಗ್ಗೆ ನಾಲ್ಕಾರು ವಿಷಯ ಅಪ್ರಿಷಿಯೇಟ್ ಮಾಡಿದ್ರು. ಇದೆಲ್ಲ ಜೀವನದಲ್ಲಿ ಮಕ್ಕಳೇ ನೆನ್ಪಿಟ್ಕೊಳ್ಳಿ. ನೀವು ಯಶಸ್ಸಿನ ಏಣಿ ಹತ್ತಬೇಕಾದ್ರೆ ಒಂದೊಂದು ಹೆಜ್ಜೆಯೂ ಬಹಳ ಮುಖ್ಯವಾಗುತ್ತೆ. ಯಾವ ಹೆಜ್ಜೆಯೂ ಕಳಪೆ ಅಲ್ಲ, ಯಾವ ಹೆಜ್ಜೆಯೂ ಕಷ್ಟಕರ ಅಲ್ಲ. ನೀವು ಪ್ಲಾನಿಂಗ್ ಕರೆಕ್ಟಾಗಿ ಮಾಡಿದ್ರ, ಸರಿಯಾದ ಬೀಜವನ್ನ ಸರಿಯಾದ ಕಾಲಘಟ್ಟದಲ್ಲಿ ಬಿತ್ತಿ ಸರಿಯಾಗಿ ನೀರು ಗೊಬ್ಬರ ಪೋಷಣೆ ಮಾಡಿ ಕಾಪಾಡಿದ್ರೆ ಅದು ಹೆಮ್ಮರವಾಗೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ ಅಂತ ಹೇಳ್ತಾ, ನಿಮ್ಮ ಜೀವನ ಪ್ರಯಾಣ ಈಗ ಒಂದು ಒಳ್ಳೆ ಹಂತದಲ್ಲಿ ಸಾಗ್ತಾ ಇದೆ. ಬದ್ಧತೆಯಿಂದ ನಿಮ್ಮ ಕರ್ತವ್ಯ ನಿರ್ವಹಿಸ್ತಾ.